ಹಾಯ್ ಕರಬೇ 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 ಜಲ್ಲೆ.
ಹಲೋ ಫ್ರೆಂಡ್ಸ್, ನಾವು ಇವಾಗ ನಮ್ಮ ಊರಿಗೆ ಬ್ಯಾಕ್ ಆಗಕತ್ತೀವಿ.
ಆಯ್ತು.
Good morning.
Guys, ಬಂದಿನ ಮನೆಗೆ, ಅಡುಗೆ ಮಾಡ್ಲತ್ತೀನಿ. ಏನು ಕೆಲಸ ಮಾಡಕ್ಕೆ ಮನ್ಸು ಬರಾಕತ್ತಿಲ್ಲ, ಯಾಕಂದ್ರೆ ಅವ್ರಿಗೆ ಕಳಿಸ್ಕೊಟ್ನಲ್ಲ, ಮಕ್ಕಳು ಬೇಜಾರಾಗತ್ತದ. ಬಣ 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 ಅನ್ನಾಗತ್ತದ ನನ್ನ ಮನೆಯೆಲ್ಲ ಪೂರ. ಗಬ್ಬ ಗವ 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 ಅಂತಿದ್ದು ಮನೆ ಪೂರ ಈಗ ಬಣ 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 ಅನ್ನಾಗತೈತಿ. ಅದಕ್ಕೆ ಬೇಜಾರಾಗತೈತಿ. ಈಗ ನೋಡ್ರಿ, ಒಂದು ತುಂಬಿದ ಮನೆ ಖಾಲಿ ಆಗಿಬಿಡ್ತು ಅಂತಂದ್ರೆ ಹೆಂಗಾಗ್ತದಲ್ಲ, ಹಂಗಾಗತ್ತದ ಈಗ ನನಗೆ. ಒಬ್ಬರೇ ಇರೋದೇ ಬೇರೆ. ರೆಗ್ಯುಲರಾಗಿ ಒಬ್ಬರೇ ಇರ್ತೀವಿ, ನೋ ಪ್ರಾಬ್ಲಮ್. ಅವಾಗೇನು ಅನ್ಸಂಗಿಲ್ಲ, ಯಾಕಂದರೆ ಡೈಲಿ ಒಬ್ಬರೇ ಇರ್ತೀವಲ್ಲ. ಸೊ ಈಗ ಏನಾರು ನಾಲ್ಕು ಜನ ಬಂದು ಒಂದು 2 ದಿನ 3 ದಿನ ಇದ್ದಗೀಸಿಂದ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಾರಲ್ಲ, ಅವಾಗ ಆ ಇದಕ್ಕೆ ಅಡಾಪ್ಟ್ ಆಗಿಬಿಡ್ತೀವಿ ನಾವು ಜಲ್ದಿನೇ. ಸೊ ಅವ್ರು ಬಿಟ್ಟು ಹೋದ್ಮೇಲೆ ಎಷ್ಟು ಕಷ್ಟ ಆಗ್ತಿತ್ತು ಅಂದರೆ ಮಕ್ಕಳು ಕಷ್ಟ ಆಗ್ತೈತಿ, ಬೇಜಾರಾಗಕತ್ತದ ಈಗ. ಬಟ್ ಏನಂತಾರಲ್ಲ, ಕೂಡುವುದು ಸಹಜ, ಅಗಲುವುದು ಅನಿವಾರ್ಯ ಅಂತ ಹೇಳಿದಾರೆ. ಸೊ ಟೈಮ್ ಬಂದಾಗ ಬರ್ತಾರೆ, ಟೈಮ್ ಬಂದಾಗ ಹೋಗ್ತಾರೆ. ಯಾರು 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 ಪರ್ಮನೆಂಟ್ ಎಲ್ಲಿ ಅವರ ಸ್ಥಾನ ಬಿಟ್ಟು ಬೇರೆ ಸ್ಥಾನ ಒಳಗೆ ಇರೋಕೆ ಆಗಂಗಿಲ್ಲ. ಯಾಕಂತಂದ್ರೆ ಜೀವನ ಐತಿ, ಅವ್ರದ್ದು ಕೆಲಸ ಇರ್ತಾವೆ. ಅವೆಲ್ಲ ಬಿಟ್ಟು ಗೇಸಿಂದ ಬರೀ ಎಂಜಾಯ್ ಮಾಡ್ಕೊತ ಹೋದರೆ, ಎಂಜಾಯ್ ಮಾಡೋಕೆ ದುಡ್ಡು ಬೇಕಲ್ಲ, ದುಡ್ಡು ಇದ್ದ ಇಷ್ಟು ದಿನ ಎಂಜಾಯ್ ಆಗ್ತದೆ, ಅದಾದಮೇಲೆ. ಸೊ ಹಾಗೆ ಆಕಿಂದನು ಡ್ಯೂಟಿ ಇತ್ತು, ನಮ್ಮ ಜಲಾಲ್ದನು ಹೋಟೆಲ್ ಬಂದ್ ಮಾಡಿ ಬಂದಿದ್ದು ಪಾಪ ಒಂದು 2 ಡೇಸ್. ಅವ ಆಫ್ಟರ್ ಲಾಂಗ್ ಟೈಮ್ ಬಂದು, ಆಫ್ಟರ್ ಲಾಂಗ್ ಟೈಮ್ ಒಂದು ಫಸ್ಟ್ ಟೈಮ್ ಅವ ಬಂದಿದ್ದು ಇಲ್ಲಿ ನಮ್ಮಲ್ಲಿ ಬರೋದಂದ್ರೆ. ಆ್ಯಕ್ಚುಲಿ ಇಷ್ಟು ವರ್ಷನಾಗ ಫಸ್ಟ್ ಟೈಮ್ ಬಂದಿದ್ದು, ಅದನ್ನೇ ಖುಷಿ ಆಯ್ತು, ಭಾಳ ಭಾಳ ಖುಷಿ ಆಯ್ತು, ಎಂಜಾಯ್ ಮಾಡಿದೆ 2 ದಿನ. ಬಟ್ ಈಗ ಹೋದ್ರಂತೇಳಿ ಸ್ವಲ್ಪ ಬೇಜಾರಾಗತ್ತೆ ಅಷ್ಟೇ. ಈಗ ಅಡುಗೆ ಮಾಡಬೇಕು. ಇವಾಗ ಸಂಡೇ, ಸರ್ ಬಂದಾರ USAಲಿಂತ. ಡ್ಯೂಟಿ ಬರ್ರಿ ಅಂತ ಹೇಳಾರ, ಪೇಷಂಟ್ ನೋಡ್ತೀನಿ ಅಂತ ಹೇಳಿ ಹೇಳಾರ. ಸೊ ಹೋಗ್ಬೇಕು. ಮಾರ್ನಿಂಗ್ ಡ್ಯೂಟಿ ಕ್ಯಾನ್ಸಲ್ ಆಯಿತು. ಸೊ ಆಫ್ಟರ್ನೂನ್ ಡ್ಯೂಟಿ ಬಂದು ಗೀಸಿಂದ ಜಾಯ್ನ್ ಆಗಿದ್ದೆ. ಪೇಷಂಟ್ ಎಲ್ಲ ಮುಗಿದ್ಮೇಲೆ ಬೋರ್ ಆಗಾಕತ್ತಿತ್ತು ಮತ್ತು ಏನಾರು ತಿನ್ಬೇಕು ಅನ್ಸಾಕತ್ತಿತ್ತು. ಅದಕ್ಕೆ ಹೊರಗೆ ಬಂದು ಬೇಕ್ರಿ ಒಳಗೆ ಕೇಕ್ನ ತಿಂದೆ. ಆ್ಯಂಡ್ ಹೋಗ್ತಾ ಹೋಗ್ತಾ ಬಿಲ್ ಮಾಡಿಗೇಸಿಂದ ನಾನು ಜ್ಯೂಸ್ನ ಕೈಯಾಗ ಹಿಡ್ಕೊಂಡು ಹೋದೆ. ಗಾಯ್ಸ್, ಬರ್ರಿ ಜ್ಯೂಸ್ ಕುಡೇಮಿ. ಆ್ಯಕ್ಚುಲಿ ಇದು ನನ್ನ ಫೇವ್ರೆಟ್. ಇದು ಕುಡಿಯೋ ಟೈಮಿಗೆ ಆರೆಂಜ್ದು ಏನು ಅವು ಇವು ಇರ್ತಾವಲ್ಲ, ಬಾಯಾಗ ಬರ್ತಿರ್ತಾವ ಅವು ಸಣ್ಣ ಸಣ್ಣ, ಅದಕ್ಕೆ ಏನಂತಾರೆ ನನಗೆ ಗೊತ್ತಿಲ್ಲ. ಬಟ್ ಅದು ಭಾಳ ಟೇಸ್ಟ್ ಕೊಡ್ತೈತಿ. ಏನಾಗ್ಯದಪ್ಪ ಅಂತಂದ್ರೆ, ಈಗ ನಾನು ಅಲ್ಲಿ ಕೇಕ್ ತಿಂದೆ, ಪಫ್ ತಿಂದೆ, ಎಗ್ ಪಫು ತಿಂದಾದ್ಮೇಲೆ ಆಯಾ ಆಂಟಿಗೆ ಸೇವಾ ತೊಗೊಳ್ಬೇಕು, ಅವ್ರು ತಿನ್ನಂಗಿಲ್ಲ ಅಂತೇಳಿ ತೊಗೊಂಡು ಅಲ್ಲೇ ಬಿಟ್ಟು ಬಂದಿದ್ದೆ. ಅದಕ್ಕೆ ಮತ್ತೆ ಹಂಗಾರೆ ಅಶೋಕ್ ಅಂಕಲ್ ರಿಟರ್ನ್ ಕಳಿಸಿದ್ದೆ. ಬರ್ತಾ ಬರ್ತಾ ಜ್ಯೂಸ್ ಅಷ್ಟೇ ಅಲ್ಲ, ಖಾರನೂ ತಂದಿದ್ದೆ. ಆಯಾ ಆಂಟಿಗೆ ಬಿಟ್ಟು ನಾನು ಕೇಕ್ ತಿಂದು ಬಂದೆ ಅಂಥೇಳಿ ಅವ್ರಿಗೆ ನಾ ಖಾರ ತೊಗೊಂಡು ಬಂದಿದ್ದೆ. ಗೈಸ್, ಡ್ಯೂಟಿ ಮುಗಿಸಿ ಬಂದೀನಿ, ಬಂದು ಭಾಳ ಹೊತ್ತಾಯಿತು. ಸ್ವಲ್ಪ ಫ್ರೆಶ್ ಅಪ್ ಅದೆಲ್ಲ ಆಗಿ ಗೀಸಿಂದ ಅಡುಗೆ ಮಾಡ್ಬೇಕು ಅಂದ್ಕೊಂಡೆ. ಬಂದ ತಕ್ಷಣ ಕಾಫಿ ಅದು ಮಾಡ್ಕೊಂಡು ಕುಡ್ದೆ. ಕುಡ್ದು ಆದ ಮ್ಯಾಲ ಇವಾಗ ಅಡುಗೆ ಮಾಡತ್ತೀನಿ ನೋಡ್ರಿ. ಯಾಕಂದ್ರೆ ಬಾಂಡೆ ಅದು ತಿಕ್ಕೊಂಡು ಬಂದು ಈಗ ಬಾಂಡೆ ಯಾಕೆ ತೊಳ್ದೀನಿ ಎಷ್ಟು ದಿನ ರಾತ್ರಿಯಾಗ ಅಂತಂದ್ರೆ, ಮಾರ್ನಿಂಗ್ ಡ್ಯೂಟಿಗೆ ಹೋಗೋದೈತಿ, ನನಗೆ ಮುಂಜಾನೆ ಜಲ್ದಿ ಏಳೋಕ್ಕಾಗಂಗಿಲ್ಲ. ಸೊ ಅದಕ್ಕೆ 7 ಗಂಟೆಗೆ ಎದ್ದೇನೆ ಅಂತಂದ್ರೆ ಬ್ರಷ್ ಅದೆಲ್ಲ ಮಾಡಿ ಅಡುಗೆ ಮಾಡಿ ಡೈರೆಕ್ಟಾಗಿ ಅಡುಗೆ ಮಾಡಿ ಹೋಗ್ಬೋದು ಅನ್ನೋ ಒಂದು ಕಾರಣಕ್ಕೆ ಈಗ ತೊಳ್ದೀನಿ. ಇವಾಗ ಅಡುಗೆ ಮಾಡ್ಲತ್ತೀನಿ ನೋಡ್ರಿ. ಗ್ಯಾಸ್ ಕಾಣಿಸ್ತಿರ್ಬೇಕು ನೀವು ಅದು. ಸೊ ಇವತ್ತು ಬಹಳ ದಿನ ಬೋರ್ ಬೋರ್ ಅಂದ್ರೆ ಬೋರ್ ಹೋಯ್ತು. ಎಷ್ಟೇ ತಿಪ್ಪರ್ಲಾಗ ಹಾಕಿದ್ರು ಭೀ, ಏನೇ ಮಾಡೋಕ್ಕೆ ಟ್ರೈ ಮಾಡಿದ್ರು ಭೀ ಏನೂ ಆಗಿಲ್ಲ. ಹೋಗಲಿ ಬಿಡ್ರಿ, ಹಾಗೆ ಇರ್ತೈತಿ ಮಾರ್ನಿಂಗ್ ಹೇಳಿದ ನಾನು. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗಿ friends. Tata, bye, good night, ಶುಭ ರಾತ್ರಿ.